ಎಲ್ಲರಿಗೂ ನಮಸ್ಕಾರ ರೀ. ನಾ Pavan Deshpande. Recharge with mister Pavan ಅನ್ನೋ ಕಾರ್ಯಕ್ರಮದ ಮೂಲಕ ನಿಮಗೆ ಆವಾಗ ಆವಾಗ ಬಂದು ಭೇಟಿ ಆಗ್ತೀನಿ. ನಮ್ ನಡುವೆ ಇರೋ ವಿಶಿಷ್ಟ ವ್ಯಕ್ತಿಗಳನ್ನ ಮತ್ತ ಅವರ ವ್ಯಕ್ತಿತ್ವವನ್ನ ಪರಿಚಯಿಸೋ ಕೆಲಸ ಮಾಡ್ತೀನಿ. ನಮ್ಮ ಈ ಭೇಟಿ ಸುಸೂತ್ರ ಆಗ್ಬೇಕಂದ್ರ ನೀವು ನಮ್ಮ ಸಂತತ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ಬೇಕು. ಏನಂತೀರಿ? ಹೌದಲ್ಲೋ? ಈಗ ನೀವೇನ್ ವಿಚಾರ ಮಾಡ್ಲಿಕತ್ತಿರ್ಬೋದಪ್ಪ ಅಂತಂದ್ರ, ಇವತ್ತಿನ ವಿಶಿಷ್ಟ ವ್ಯಕ್ತಿ ಯಾರಪ್ಪ ಅಂತ ಹೇಳಿ, ಅವರ ಧಾರವಾಡದ Dr.Sanjeev Kulkarni ಅವರು. ಇನ್ಯಾಕ್ ತಡ, ಬರ್ರಿ ಅವ್ರನ್ನ ಭೇಟಿ ಆಗೋಣಂತ. ಏನೋಪ ಇದು ಒಂಥರ ಕಾಡಿಗೆ ಬಂದಂಗ ಆಗ್ಲಿಕತ್ತ. ಸಂಜೀವಣ್ಣ ಇಲ್ಲೇ ಎಲ್ಲೋ ಸಿಗ್ತೀನಿ ಅಂದಿದ್ರ. ಹೇ ಅಣ್ಣ ಇಲ್ಲೇ ಇದಾರಲ್ಲ, ಅನಾಹುತದ ಬಿಡ. ಈ ಎಲ್ಲಾ ನಮ್ಮನಿ ಮರ ಗಿಡ ಅವ ಇಲ್ಲಿ. ಅಣ್ಣ ನಮಸ್ಕಾರ ರೀ.
ಹಾ, ನಮಸ್ಕಾರ.
ಅಲ್ಲ, ನಮ್ಮನ್ನ ಎಲ್ಲಿ ಕರ್ಕೊಂಡ್ ಬಂದ್ಬಿಟ್ರಿ ನೀವು?
ಹಾ,
ಒಂದ್ ಅದ್ಭುತವಾದ ಜಾಗ ಅನ್ಸಿಕತ್ತ ನನಗಂತೂ.
ನಾವೀಗ ಇರೋದು ನಮ್ಮ ಸುಮನ ಸಂಗಮ ಅನ್ನುವ ಕಾಡು ತೋಟದೊಳಗೆ.
ಹ್ಮ್ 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 ಏ
ಬಹಳ ದಿವಸದಿಂದ ಇತ್ತು, ನಿಮ್ಮನ್ನೊಂದ್ಸಲ ಇಲ್ಲಿ ಕರ್ಕೊಂಡು ಬರಬೇಕು, ನಮ್ಮ ಈ ಪ್ರಯೋಗ ಈ ಪ್ರಯತ್ನ ತೋರಿಸ್ಬೇಕು ಅಂತ.
ಇಲ್ಲ, ಬಹಳ ಚಂದ ಅದ ರೀ, ಬಹಳ ಚಂದ ಅದ. ಇಲ್ಲಿ ಯಾವಾಗ ಯಾವಾಗಾರ ಬಂದ್ ಒಂದ್ ಸ್ವಲ್ಪ ಹೊತ್ತು ಇದ್ದು,
ಅದು ಇಲ್ಲಿ ಇದ್ದಾಗನ ಇದ್ರದ್ದು ಮಜಾ, ಇದ್ರದ್ದು ಖುಷಿ ಗೊತ್ತಾಗೋದು.
ಹೌದು, ಏ ಆಗಂಗಿಲ್ಲ, ಸ್ವಲ್ಪ ಹೊತ್ತು ಒಂದ್ ಅರ್ಧ ದಿವ್ಸ ಇದ್ದು ನಾವ್ ಎದ್ರಗೊರ ತೊಡಸ್ಕೊಂಡು ಅವಾಗ ಇದು ಒಂಥರ
ಸುಮ್ಮ ಹಿಂಗ್ ಬಂದೆ ಹಿಂಗ್ ಹೋದೆ ಅಂದ್ರ ಅದು ಗೊತ್ತಾಗೋದಿಲ್ಲ. ಹಾ, ಹೌದು, ಬರ್ರಿ, ನಾವು ಇಲ್ಲಿ ಏನೇನೋ ಮಾಡ್ತಿರ್ತೀವಿ, ನಮ್ ಜೊತೆ ನೀವು ಶ್ರಮದಾನದೊಳಗೆ ಕೈ ಜೋಡಿಸ್ತೀವಿ.
ಒಂಥರ ಪ್ರಯೋಗಶಾಲೆ, ಲ್ಯಾಬ್ರೇಟರಿ ಇದ್ದಂಗ.
ಹೌದು, ಲ್ಯಾಬೊರೇಟರಿ ಬಹಳ ಬೇರೆ ಬೇರೆ ತರದ ಪ್ರಯೋಗಗಳು.
ಹ್ಮ್ ಹ್ಮ್
ಅದು ಕೃಷಿಯ ಪ್ರಯೋಗ ಇರ್ಬೋದು, ಶಿಕ್ಷಣದ ಪ್ರಯೋಗ ಇರ್ಬೋದು, ರಂಗಭೂಮಿ ಪ್ರಯೋಗ ಇರ್ಬೋದು, ಮನಿ ಅಂತ ಕಟ್ಟೋದು ಅನ್ನೋದ್ರ ಪ್ರಯೋಗ ಇರ್ಬೋದು, ಹತ್ತಾರು ತರದ ಪ್ರಯೋಗಗಳನ್ನು ನಾವು ಮಾಡ್ತಾ ಬಂದ್ವಿ.
ಹ್ಮ್ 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 ಒಟ್ಟ ಧ್ಯಾನ, ಜೀವನ, ಅಧ್ಯಾತ್ಮ, ಕೃಷಿ ಎಲ್ಲಾ ಎಲ್ಲಾ ಸೇರಿ.
ಹೌದು ಹೌದು, ಹಾ
ಅಲ್ಲ, ಸುಮನ ಸಂಗಮ ಕಾಡು ತೋಟ ಇದ್ರ ಹೆಸರು.
ಹಾ.
ಈ ಹೆಸರು ಹೆಂಗ ಬಂತ? ಹೆಸರ ಮಜಾ ಅದಾಗದಿ ಅಂದ್ರೆ ಅದನ್ನ ಕೇಳಿದ ಕೂಡ ಇಲ್ಲಿ ಹೋಗ್ಬೇಕಪ್ಪ ಅನ್ಸೋಂಗ, ಅಥವಾ ಇದು ಎಲ್ ಬರ್ತದ, ಈ ಹೆಸರು ಹೆಂಗ್ ಬಂತು?
ಸುಮನ ಸಂಗಮ ಅನ್ನೋ ಹೆಸರು ಹೆಂಗ್ ಬಂತು ಅಂತ ಹೇಳೋಕ್ಕಿಂತ ಮೊದಲು ಇದು ಎಲ್ಲಿ ಅದ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ.
ಹ್ಮ್ ಹೇಳ್ರಿ.
ಧಾರವಾಡದಿಂದ ಗೋವಾ ರಸ್ತೆ,
ಹ್ಮ್
ಗೋವಾ ರಸ್ತೆಯೊಳಗೆ ಒಂದು 10 ಕಿಲೋಮೀಟರ್ ನಾವು ಬಂದ್ವಿ ಅಂತಂದ್ರ ಮುಗದ್ ಕತ್ರಿ ಅಂತ ಏನ್ ಬರ್ತದೋ, ಮುಗದ್ ಹಳ್ಳಿ ಅಂತ ಏನ್ ಬರ್ತದೋ, ಬೇಂದ್ರೆ ಅವರನ್ನ ಕೆಲವು ದಿವಸ ಬ್ರಿಟಿಷರಲ್ಲಿ ನಜರ್ಬಂದಿಯೊಳಗೆ ಇಟ್ಟಿದ್ದು ಊರದು ಮುಗದ್ ಅಂತ.
ಹ್ಮ್ ಹ್ಮ್ ಅಲ್ಲಿ ಮುಗೋದಕ್ಕ ಹ್ಮ್ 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 ಹೌದು, ನಜರ್ ಬಂದಿ ಒಳಗೆ ಇಟ್ಟಿದ್ದ. ಅವಾಗಿಂದೊಂದ್ ಬಹಳ ಮಜಾ ಅದ.
ಹಾ
ಒಬ್ರ ಬೇಂದ್ರೆ ಅವ್ರಿಗೆ ಕೇಳಿದ್ರಂತ, ನೀವ್ ಇದನ್ನ ಮುಗದವಾಗ ಇದ್ದಾಗ ಬರ್ದಿದ್ದೇನ್ರಿ ಕವಿತೆ ಅಂತ ಹೇಳಿದ ಅವಾಗ ಬೇಂದ್ರೆ ಅವ್ರು ಹೇಳಿದ್ರಂತ, ಇಲ್ಲಪ್ಪ ಎಲ್ಲಾ ಮುಗದಾಗ ಬರ್ದಿದ್ದನ್ನ ಅಂತ.
ಹಾ ಹ್ಮ್ ಹ್ಮ್ ಹಾ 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 ಬೇಂದ್ರೆ ಅಂದ್ರೆ
ಅಷ್ಟವ್ರಿಗೆ ಆ ಪ್ರಸಂಗ ಅಲ್ಲಿದ್ದಿದ್ದು, ಜೈಲಿಗೆ ಹೋಗಿ ಬಂದಿದ್ದು.
ಹಾ ಮುಗದ್ಕಿಂತ ಸ್ವಲ್ಪ ಮೊದಲು ದಡ್ಡಿ ಕಮಲಾಪುರ ಅಂತ ಒಂದು ಹಳ್ಳಿ ಬರ್ತದೆ.
ಹ್ಮ್ ಹ್ಮ್
ನಾವು ಗೋವಾದ ಕಡೆ ಹೋಗುವಾಗ ಬಲಗಡೆ, ಆ ಹಳ್ಳಿಯಿಂದ ಇನ್ನೂ ಸ್ವಲ್ಪ ಒಳಗಡೆ ನಾವು ಮುಖ್ಯ ರಸ್ತೆಯಿಂದ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಬರಬೇಕು.
ಹ್ಮ್ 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 ಹ್ಮ್
ಪಶ್ಚಿಮ ಘಟ್ಟದ ಪ್ರಾರಂಭದ ಜಾಗ ಅಂತ ನಾವು ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇದು ಸುಮನ ಸಂಗಮ ಕಾಡು ತೋಟ ಇರೋದು.
ಹ್ಮ್
ಹೆಸರಿನ ಬಗ್ಗೆ ಹೇಳೋದಾಯ್ತು ಅಂತಂದ್ರೆ,
ಹ್ಮ್
ಸಂಗಮ ಅಂತಂದ್ರೆ ಅಂತೂ ಗೊತ್ತು ನಮಗೆ.
ಹಾ, ಸಂಗಮ ಎಲ್ಲ ಒಂದ್ ಕಡೆ ಬರೋದು.
ಸಂಗಮ ಅಂದ್ರೆ ಎಲ್ಲ ಒಂದ್ ಕಡೆ ಸೇರುವಂತಹದ್ದು.
ಹೌದು.
ಸುಮನ ಅನ್ನೋದಕ್ಕೆ ಎರಡು ಅರ್ಥ.
ಹ್ಮ್
ಒಂದು ಸುಮನ ಅಂತಂದ್ರೆ ಹೂ,
ಹಾ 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 ಹ್ಮ್ ಹೂ.
ಸುಮನ ಅಥವಾ ಸುಮ ಅಂತಂದ್ರೆ ಹೂವು. ಎಲ್ಲಾ ತರದ ಹೂವುಗಳು ಇಲ್ಲಿ ಸೇರ್ಬೇಕು ಅನ್ನೋದು ನಮ್ಮ ಕನಸು.
ಹ್ಮ್ ಹ್ಮ್
ಅಂದ್ರೆ ಎಲ್ಲಾ ರೀತಿಯ ಜೀವ ವೈವಿಧ್ಯ ಬರಬೇಕು ಅಂತ.
ಹ್ಮ್ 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 ಹ್ಮ್
ಕೇವಲ ಮಾವಿನ ತೋಟ ಮಾಡಿದ್ವಿ, ಕೇವಲ ಚಿಕ್ಕು ತೋಟ ಮಾಡಿದ್ವಿ, ಆ ತರದ ತೋಟ ನಮ್ದು ಬೇಡ.
ಹ್ಮ್ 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 ಹ್ಮ್
ನಮ್ದು ಬಹಳ ನೈಸರ್ಗಿಕವಾದಂತಹ ಒಂದು ಕಾಡು ತೋಟ ಆಗಬೇಕು, ಬಹಳಷ್ಟು ಜೀವ ವೈವಿಧ್ಯ ಇರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ನಾವು 17 ವರ್ಷದ ಹಿಂದೆ ಈ 17 ಎಕರೆ ಜಾಗ ಇದು, 27 ವರ್ಷದ ಹಿಂದೆ ಈ ಜಾಗ ಖರೀದಿ ಮಾಡಿದಾಗ ಇಲ್ಲಿ ಏನಂದ್ರೆ ಏನೂ ಇರ್ಲಿಲ್ಲ, ಪೂರ್ತಿ ಬೋಳಾಗಿತ್ತು.
ಹ್ಮ್
ಈಗೇನ್ ನಾವ್ ಇಷ್ಟು ಹಸಿರು ನೋಡ್ತೀವಿ, ಇದ್ ಯಾವುದೂ ಇರ್ಲಿಲ್ಲ.
ಹ್ಮ್ ಹ್ಮ್ ಅಂದ್ರೆ ಇದು ಮೊದ್ಲು ಏನೂ ಇದ್ದಿದ್ದೇ ಇಲ್ಲ.
ಏನು ಅಂದ್ರೆ ಏನೂ ಇರ್ಲಿಲ್ಲ, ಒಂದೇ ಒಂದು ಎಲ್ಲೋ ನೆರಳಿಗೆ ಹೋಗಿ ಕೂಡ್ತೀವಪ್ಪ ಹಿಂಗ ಅಂತ ಅನ್ನುವಂಗ ಒಂದು ಒಂದು ಮರಾನೂ ಇರ್ಲಿಲ್ಲ ಇಲ್ಲಿ.
ಅಲ್ಲ, ನೋಡಿದ್ಕೂ ಏನಂತಂದ್ರೆ ಏನೋ ಇತ್ತು, ಅದನ್ನ ಸ್ವಲ್ಪ ನಮಗ್ ಹೆಂಗ್ ಬೇಕಂಗ್ ಹೊಂದಿಸ್ಕೊಂಡಾರ ಅನ್ನೋಂಗ ಅದ.
ಇಲ್ಲ, ಇದು ಪೂರ್ತಿ ಬೋಳಾಗಿತ್ತು.
ಏ
ನಮ್ಮ ಕನಸು ಅದೇ ಆಗಿತ್ತು, ಎಲ್ಲಾ ತರದ ಜೀವ ವೈವಿಧ್ಯ ಬರಬೇಕು.
ಹ್ಮ್
ಜೀವ ವೈವಿಧ್ಯ ಬರ್ಬೇಕಂದ್ರೆ ಮೊದಲು ಸಸ್ಯ ವೈವಿಧ್ಯ ಬರ್ಬೇಕು.
ಹ್ಮ್ ಹ್ಮ್
ನಾವು ಸಸ್ಯಗಳನ್ನು ಹೆಚ್ಚು ಹೆಚ್ಚು ಬೆಳೆಸ್ಲಿಕ್ಕೆ ಶುರು ಮಾಡಿದ್ವಿ ಅಂದ್ರೆ ಅದ್ರ ಜೊತೆ ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಗಳು, ಒಟ್ಟು ಜೀವ ವೈವಿಧ್ಯ ಬಂದ್ಬಿಡ್ತದಂತ.
ಹ್ಮ್ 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 ಹ್ಮ್
ಹಾಗಾಗಿ ಸುಮನ ಅಂತಂದ್ರೆ ಎಲ್ಲಾ ತರದ ಜೀವ ವೈವಿಧ್ಯ ಬರಬೇಕು, ಸುಮನಗಳು, ಹೂವುಗಳು ಸೇರ್ಬೇಕು ಅಂತ ಅನ್ನೋದು.
ಹ್ಮ್
ಇನ್ನೊಂದು ಸುಮನ, ಇದರ ಅರ್ಥ ಏನಂದ್ರೆ ಸುಮನ, ಒಳ್ಳೆಯ ಮನಸ್ಸುಗಳಲ್ಲಿ ಸೇರ್ಬೇಕು ಅಂತ.
ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸು.
ಹಾ,
ಹೌದು.
ಅಂದ್ರೆ ಕೃಷಿ ಅಂತಂದ್ರೆ ಕೇವಲ ನಾವು ಯಾವುದೋ ಒಂದ್ ಬೆಳೆ ಬೆಳೆದ್ವಿ, ಅದರಿಂದ ಏನೋ ಒಂದಿಷ್ಟು ದುಡ್ಡು ಸಂಪಾದನೆ ಮಾಡಿದ್ವಿ, ಅದಕ್ಕೆ ಸಂತೃಪ್ತ ಆಗ್ಬಿಟ್ವಿ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಈ ಕಾಡು ತೋಟದೊಳಗೆ ಬೇರೆ ಬೇರೆ ಜನರು ಬರ್ತಾ ಇರ್ಬೇಕು, ಬೇರೆ ಬೇರೆ ತರದ ಚಟುವಟಿಕೆಗಳು ನಡೀತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಮೊದಲಿನಿಂದಲೂ ಮಕ್ಕಳ ಶಿಬಿರ, ಧ್ಯಾನದ ಶಿಬಿರ, ಜೀವನ ವಿದ್ಯೆ ಅನ್ನುವಂತಹ ಬದುಕಿನ ಬಗ್ಗೆ ಆತ್ಮಾವಲೋಕನ ಮಾಡುವಂತಹ ಶಿಬಿರಗಳು, ಚರಕಾದ ಶಿಬಿರ ಆಗಿರ್ಬೋದು, ಆಹಾರದ ಶಿಬಿರ, ಆರೋಗ್ಯದ ಶಿಬಿರ, ಹೀಗೆ ಮತ್ತೆ ಮತ್ತೆ ಕೃಷಿಯ ಶಿಬಿರಗಳು, ಬೇರೆ ಬೇರೆ ತರದ ಜನ ಬರಬೇಕು, ಒಳ್ಳೊಳ್ಳೆ ವಿಚಾರದ ಜನ ಬರ್ತಾ ಇರ್ಬೇಕು, ಅವರಿಂದ ನಮಗೇನಾದ್ರೂ ಸಿಗ್ತಾ ಇರ್ಬೇಕು.
ಹ್ಮ್ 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 ಹ್ಮ್. ಈ ಸಾವಯವ ಕೃಷಿ ಆಗ್ಲಿ, ಹಾ ಹ್ಮ್ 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 ಹ್ಮ್.
ಆ ಕಾರಣಕ್ಕಾಗಿ ಇದು ಸುಮನ ಸಂಗಮ, ಸುಮನ ಸಂಗಮ ಅಂತ.
ಸಂಗಮ
ಇನ್ನು ದಿನನಿತ್ಯದ ಇದ್ರೊಳಗೆ ನಾ ಸಂಗಮಕ್ಕೆ ಹೋಗ್ತೀನಿ, ನಾ ಸಂಗಮದಿಂದ ಬಂದೆ, ಹಿಂಗ್ ಮಾತಾಡ್ತೀವಿ.
ಬರ್ತೀನಿ. ಹಾ, ಮಾತಾಡ್ಬೇಕಾರ.
ಹಾ ಹಾ.
ಹ್ಮ್.
ಆದ್ರೆ ಆ ಸಂಗಮ ಅನ್ನುವಂಥದ್ದು ಮತ್ತು ಸುಮನ ಸಂಗಮ ಅನ್ನುವಂಥ ನಮಗ್ ಬಹಳ ಬಹಳ ಖುಷಿ ಕೊಟ್ಟಿರುವಂತಹದ್ದು ಮತ್ತು ಪ್ರತಿನಿತ್ಯ ನಮಗ್ ಪ್ರೇರಣೆ ಕೊಡುವಂಥದ್ದು.
ಹೌದ್ರಿ, ಹೌದ್ರಿ. ಇಲ್ಲಿ ಒಟ್ಟ ಎಲ್ಲಾ ಪ್ರಕಾರದ ಗಿಡನೂ ಅವ ಹಂಗ
ಎಷ್ಟು ಸಾಧ್ಯವೋ ಅಷ್ಟು ವೈವಿಧ್ಯವನ್ನು ತಂದಿದ್ದೀವಿ.
ಅಷ್ಟು. ಹಾ
ಯಾವ್ಯಾವ್ದು ನಮಗ್ ಸಿಕ್ಕಾವೋ ಅದು ಪ್ರತಿ ವರ್ಷ ಹಚ್ತಾನೆ ಹೋಗೋದು, ಪ್ರತಿ ವರ್ಷ ಹಚ್ತಾನೆ ಹೋಗೋದು.
ಹಾ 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 ಹಾ.
ನಮ್ಗೆ ಯಾವುದೋ ಒಂದು ಜಾತಿಯ ಮಾವಿನ ಹಣ್ಣಿಂದ 10 ಸಸಿ ಸಿಕ್ಕಿದ್ವು ಅಂದ್ರೆ 10 ತಂದು ಹಾಕೊಂಡಿದೀವಿ.
ಹ್ಮ್ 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 ಹ್ಮ್.
ಮತ್ತೊಂದು ಯಾವ್ದೋ ಮರದ 2 ಸಸಿ ಸಿಕ್ಕಿದ್ವು, 2 ತಂದು ಹಾಕೊಂಡಿದೀವಿ.
ಹಾ
ಎಷ್ಟು ಸಿಗ್ತಾವೋ ಅಷ್ಟು, ಎಷ್ಟು ಬೇರೆ ಬೇರೆ ತರದ ಸಿಗ್ತಾವ.
ಹ್ಮ್ ಹ್ಮ್
ಹಲವಾರು ತರದ ಹಣ್ಣಿನ ಮರಗಳು ಇವತ್ತಿಲ್ಲಿ ಬೆಳೆದು ನಮಗ್ ಫಲ ಕೊಡ್ಲಿಕ್ಕತ್ತಾವ.
ಹ್ಮ್. ಅಲ್ರಿ ಅಣ್ಣ, ಈ ನೀವು ವೃತ್ತಿಯಾಗಿ ಸ್ತ್ರೀ ಆರೋಗ್ಯ ಮತ್ತು ಪ್ರಸೂತಿ ತಜ್ಞರು, ಹೌದಾ? ಈ ಕಲ್ಪನೆ ಇದೊಂದು ದೊಡ್ಡ ಕಲ್ಪನೆ ಇದೆ. ಇದಕ್ಕೆ ನಿಮ್ಮ ಅಂದ್ರೆ ಇದನ್ ಮಾಡ್ಬೇಕಂತ ಹೆಂಗ
ಅಂದ್ರೆ ನಮ್ಮ ಊರು ಕೃಷ್ಣಾ ನದಿ ದಂಡಿಯ ಸತ್ತಿ ಅನ್ನುವಂತ ಒಂದು ಊರು, ಬೆಳಗಾವಿ ಜಿಲ್ಲೆಯೊಳಗೆ.
ಬೆಳಗಂತ? ಹಾ
ಅದರ ಸಮೀಪದ ತಾಲೂಕು ಪಟ್ಟಣ ಅಂದ್ರೆ ಅಥಣಿ.
ಹಾ ಹಾ.
ಸೊ ನನ್ನ ಬಾಲ್ಯ ಕಳೆದಿದ್ದಲ್ಲಿ ಸತ್ತಿ ಮತ್ತು ಅಥಣಿ ಒಳಗೆ.
ಹ್ಮ್ ಹ್ಮ್
ಅಲ್ಲಿ ಪಿತ್ರಾರ್ಜಿತ ಆಸ್ತಿ ಕೃಷಿ ಭೂಮಿ ನಮ್ಮ ತಂದೆಯವ್ರಿಗೆ ಬಂದಿದ್ದಿತ್ತು.
ಹ್ಮ್. ಅದ. ಹ್ಮ್
ನಾವು ಸಣ್ಣಂದಿರ್ತಾಗಿ ಹಿಡಿದು ಯಾವಾಗ ಯಾವಾಗ ಸಮಯ ಸಿಗ್ತಿತ್ತೋ ಆವಾಗ ನಮ್ಮ ಹೊಲ ತೋಟ ಹೋಗ್ತಾನೆ ಇದ್ವಿ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಒಂದಿಷ್ಟು ಕೃಷಿ ಬಗ್ಗೆ ಒಲವು, ತಿಳುವಳಿಕೆ ಒಂದ್ ಸ್ವಲ್ಪ ಇತ್ತು.
ಹಾ, ಒಂದ್ ಬೇಸಿಕ್ ಏನದ ಅನ್ನೋದು.
ಹೌದು ಹೌದು.
ಹಾ.
ನಾನು ಸ್ತ್ರೀ ಆರೋಗ್ಯ ತಜ್ಞನಾಗಿ ಧಾರವಾಡದೊಳಗೆ ನನ್ನ ವೃತ್ತಿಯನ್ನು ಪ್ರಾರಂಭ ಮಾಡೋದು ಅಂತ ನಾನು ನಿರ್ಧಾರ ಮಾಡಿ ಇಲ್ಲಿ ಶುರು ಮಾಡಿದೆ ನನ್ನ ವೃತ್ತಿ 1989ರೊಳಗೆ.
ಹ್ಮ್ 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 ಹ್ಮ್.
ಅಲ್ಲಿ ಹಸಿರು ಕ್ರಾಂತಿ ಬಂದ್ಬಿಟ್ಟಿತ್ತು ಬೆಳಗಾವಿ ಜಿಲ್ಲೆಗೆ, ದೇಶದೊಳಗೆ ಎಲ್ಲಾ ಕಡೆ ಬಂದಂಗ ಅಲ್ಲಿಯೂ ಬಂದಿತ್ತು.
ಹಾ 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 ಹಾ.
ಹಸಿರು ಕ್ರಾಂತಿಯ ಫಲವಾಗಿ ಅಲ್ಲಿ ಕಬ್ಬು ಬೆಳೆಯೋದು ಶುರುವಾಗಿತ್ತು.
ಹ್ಮ್.
ನಿಮಗೆಲ್ಲ ಗೊತ್ತು, ಇವತ್ತು ಕರ್ನಾಟಕದೊಳಗೆ ಮಂಡ್ಯ ಮತ್ತು ಬೆಳಗಾವಿ ಎರಡು ಸಕ್ಕರೆ ಜಿಲ್ಲೆಗಳು ಅಂತ.
ಹೌದು ಹೌದು ಹೌದು. ಹ್ಮ್.
ಇಡೀ ಬೆಳಗಾವಿ ಜಿಲ್ಲೆ ಕಬ್ಬು ಕಬ್ಬು ಕಬ್ಬು.
ಕಬ್ಬು ಕಬ್ಬು ಎಲ್ಲ ಹೋಗಿ.
ನಮ್ಮ ತಂದೆಯವರು ಅದನ್ನೇ ಮಾಡಿದ್ರು, ಕಬ್ಬು ಬೆಳೀತಾ ಇದ್ರು.
ಹ್ಮ್ ಹ್ಮ್
ನಾನು ಯಾವಾಗ ಯಾವಾಗೋ 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಊರಿಗೆ ಹೋಗ್ತಿದ್ದೆ.
ಹ್ಮ್.
ಹೋದಾಗೆಲ್ಲ ಕಬ್ಬು, ಬರೀ ಕಬ್ಬು ಬೇಡ ಅಂತ ನಾನು ಹೇಳೋದು, ಬರೀ ಕಬ್ಬು ಬೆಳೆಯೋದು ಬೇಡ ಅಂತ.
ಹಾ ಹಾ ಹಾ.
ಅವರು ಇಲ್ಲ, ನಮಗಿದು ಅನಿವಾರ್ಯದ,
ಅದ ಹೌದಾ, ಒಂದ್ ಆದಾಯನೂ ಬೇಕಲ್ಲ ಅಲ್ಲ.
ಆದಾಯ ಬೇಕು, ಮತ್ತೆ ಎಲ್ಲಾರು ಅದೇ ಮಾಡ್ಲಿಕ್ಕತ್ತಾರಂದ್ರೆ ನಾವು ಅದನ್ನೇ ಮಾಡೋದು.
ಹೌದ್ ಹೌದ್ರಿ, ಆ ನೆಲನೂ ಅದಕ್ಕೆ ಹೊಂದ್ಕೋತದ.
ನೆಲಾನು ಹೊಂದ್ಕೊಂಡಿದ್ದಿತ್ತು, ನೀರಿನ ಸೌಕರ್ಯ ಇತ್ತು ನದಿ ಇದ್ದದ್ರಿಂದಾಗಿ.
ಹಾ, ಸೌಕರ್ಯ ಇತ್ತು. ಹೌದೌದು.
ಹಾಗಾಗಿ ಆಮೇಲೆ ನಾನೇ ಅನ್ಕೊಂಡೆ, ಇದು ಪ್ರತಿ ಸಲ ಹೋದಾಗ ಅವ್ರ ಜೊತೆ ವಾದ, ಅವ್ರ ಜೊತೆ ಜಗಳ, ಇದು ಬೇಡ.
ಹಾ. ಹ್ಮ್
ಹೆಂಗಿದ್ರು ನಾನ್ ಧಾರವಾಡದೊಳಗೆ ಈಗ ವೃತ್ತಿ ಮಾಡ್ತಾ ಇದ್ದೀನಿ, ಇಲ್ಲೇ ಸೆಟ್ಲ್ ಆಗಿದ್ದೀನಿ ಅಂದ್ಮೇಲೆ ನನಗ್ ಸರಿ ಅನ್ಸಿದ ರೀತಿಯೊಳಗೆ ನಾನು ಏನಾದ್ರೂ ಒಂದು ಪ್ರಯತ್ನ ಮಾಡಬೇಕು ಅಂತ ಅನ್ಕೊಂಡ್ಬಿಟ್ಟು ಈ 17 ಎಕರೆ ಜಮೀನನ್ನ ನಾವು 1996ರೊಳಗೆ ಖರೀದಿ ಮಾಡಿದ್ವಿ.
ಹ್ಮ್ ಹ್ಮ್. ಹಾ ಹಾ. ಹ್ಮ್ ಹ್ಮ್.
ಅಲ್ಲಿಂದ ಮುಂದೆ ಇದೇ ಒಂದು ತನ್ನದೇ ಆದಂತ ಒಂದು ರೀತಿಯೊಳಗೆ ಇದೊಂದು ಪ್ರಯೋಗ ನಡೆದು ಬಿಟ್ಟದು.
ಅವಾಗ ನಿಮ್ ಜೊತೆ ಯಾರ್ಯಾರಿದ್ರು ಅಥವಾ?
ನನ್ನ ಕುಟುಂಬ ಮೊದಲಿನಿಂದಲೂ, ನನ್ನ ಹೆಂಡತಿ, ನನ್ನ ಮಕ್ಕಳು, ನಮ್ಮ ಬಳಗದವರು ಎಲ್ರೂ ಇದಕ್ಕೆ ಪ್ರೋತ್ಸಾಹ ಕೊಡ್ತಾನೆ ಬಂದಾರ.
ಹಾ. ಹೌದಾ? ಹಾ ಹಾ ಹಾ. ಆಮೇಲೆ ಇಲ್ಲಿ ಕಷಾಯ ಬಗ್ಗೆ ನಾ ಬಹಳ ಕೇಳೀನಿ.
ಅಯ್ಯೋ
ನಾವು ನಮ್ ಫ್ರೆಂಡ್ಸ್ ಎಲ್ಲ ಬಂದಾಗ ಸುಮನ ಸಂಗಮ ಕಾಡು ತೋಟಕ್ಕೆ ಹೋಗಿದ್ವಿ, ಅಲ್ಲಿ ಕಷಾಯ ಕುಡಿಬೇಕು.
ಹ್ಮ್ ಹ್ಮ್
ಹೆಂಗ್ ಮಾಡ್ತಾರ ಅಂತ ಕೇಳಿದ್ರೆ ಏನಿಲ್ಲ, ಬಹಳ ಕಡೆಯಿಂದ ಎಲಿ ತಗೊಂಡ್ ಬರೋದದ, ನೀರಾಗ ಹಾಕಿ ಕುದ್ಸೋದದ, ಅದಕ್ ಸ್ವಲ್ಪ ಏನ್ ಬೇಕು ಹಾಕೋದ್ ಕೊಡೋದದ.
ಹ್ಮ್
ಹಂಗ ಅದ್ರೊಳಗೊಂದ್ ಏನೋ ಎಲ್ಲಾದ್ರಿಗೂ ಒಂದ್ ಶಕ್ತಿ ಇರ್ತದ, ಎಲಿ ಒಳಗಾತು, ಕೆಲವೊಮ್ಮೆ ದಾಸವಾಳದ ಇದಾತು, ಅದಾತು, ಅದ್ರ ಬಗ್ಗೆ ಏನಾರ?
ಹೌದು ಹೌದು. ಅಂದ್ರೆ ಪ್ರತಿಯೊಂದು ಸಸ್ಯದೊಳಗೂ ನಮಗ್ ಬೇಕಾದಂತ ಯಾವುದೋ ಒಂದು ಪೋಷಕಾಂಶ ಇದ್ದೇ ಇರ್ತದೆ.
ಹ್ಮ್ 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 ಹ್ಮ್
ಅದು ದಾಸವಾಳದೊಳಗಾಗಿರ್ಬೋದು, ಹುಣಸೆ ಎಲೆ ಒಳಗಾಗಿರ್ಬೋದು, ಮತ್ತೊಂದು ಯಾವುದೋ ಸಸ್ಯದ ಭಾಗದೊಳಗಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್.
ಪ್ರತಿ ಸಲನೂ ಒಂದೇ ತರ ಕಷಾಯ ಆಗ್ತದಂತಿಲ್ಲ.
ಹಾ ಹಾ
ನಿನ್ನೆ ಮಾಡಿದ ಕಷಾಯನೇ ಬೇರೆ, ಇವತ್ತು ಮಾಡಿದ ಕಷಾಯನೇ ಬೇರೆ.
ಹಾ
ಅದ್ರದ್ದು ರುಚಿ ಬದಲಾಗ್ತದ.
ಹಾ.
ಯಾಕಂದ್ರೆ ಅದು ಆಯಾ ದಿನಮಾನದೊಳಗೆ ಯಾವ್ದು ಸಿಗ್ತದೋ ಅದನ್ನ ತಗೊಂಡ್ಬಿಟ್ಟು ಕಷಾಯ ಮಾಡಿರ್ತೀವಿ.
ಹೌದು ಹೌದು ಹೌದ್ರಿ.
ಒಂದು ವಿಚಿತ್ರ ರೀತಿಯ ಪ್ರಯೋಗಗಳನ್ನು ಮಾಡ್ತಾ ಹೊರಟಿದ್ದೀವಿ ನಾವು.
ಹ್ಮ್ ಹ್ಮ್
ಅದು ಆಹಾರದ ವಿಷಯದೊಳಗೂ ಹೌದು, ನಮ್ಮ ಇರುವಿಕೆಯ ರೀತಿಯೊಳಗೂ ಹೌದು, ನಮ್ಮ ಕೆಲಸದ ರೀತಿಯೊಳಗೂ ಹೌದು, ಗಿಡ ಮರಗಳನ್ನು ಬೆಳೆಸಿರೋ ರೀತಿ ಒಳಗೂ ಹೌದು.
ಹ್ಮ್ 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 ಹ್ಮ್. ಅಣ್ಣ, ಈ ಒಟ್ಟು ಕಾಡು ತೋಟನಾಗ ಬ್ಯಾರೆ ಬ್ಯಾರೆ ನಮೂನಿ ಜಾಗ, ಬ್ಯಾರೆ ಬ್ಯಾರೆ ನಮೂನಿ ಗಿಡಗಳವ ಅಂತ ಹೇಳಿದ್ರಿ, ಅದನ್ನ ಸ್ವಲ್ಪ ನಾವು ನೋಡ್ಕೊಂಡ್ ಬರೋಣ.
ಓ ಎಸ್, ಬರ್ರಿ. ನಮ್ದೇನ್ ಸಸ್ಯ ವೈವಿಧ್ಯ ಅದ.
ಹಾ ಹಾ ಹಾ.
ಬ್ಯಾಸಿಗಿದು ಸ್ವಲ್ಪ ಒಣ ಒಣ ಆದಂಗ ಆಗ್ಯದ, ಆದ್ರೂ ಒಂದು ಝಲಕ್ ನಿಮ್ಗೆ ತೋರಿಸ್ತೀನಿ, ಬರ್ರಿ.
ಹೌದು. ಹ್ಮ್. ನೋಡೋಣ. ಆಮೇಲೆ ಅದ್ರ ವಿಶೇಷತೆ ಏನು, ಹಂಗವ ಅವೆಲ್ಲ ಸ್ವಲ್ಪ ನಮಗೆ ಹೇಳ.
ಓ ಎಸ್, ಬರ್ರಿ ಬರ್ರಿ ಹೇಳ್ತೀನಿ.